ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಏನಪ್ಪ ಅಂದರೆ ನಾಳೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಂದರೆ ಎಲ್ಲರೂ ಮಾಮೂಲಿ ಉದ್ದಿನಬೇಳೆ ದೋಸೆನೇ ಮಾಡ್ತಾರೆ. ನಾನು ವೆರೈಟಿಯಾಗಿರಲಿ ಅಂತೇಳಿ, ಅಂದರೆ ಇವಾಗ ಬಿಸಿಲು ಟೈಮ್ ಅಲ್ವಾ, ಉದ್ದಿನಬೇಳೆ ಹಾಕದೆ ಬರೀ ಅಕ್ಕಿ, ಹೆಸ್ರು ಕಾಳು, ಆಮೇಲೆ ತೊಗರಿಬೇಳೆ, ಮೆಂತ್ಯ ಇಷ್ಟೇ ಹಾಕಿ ನೆನೆಸಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅನ್ನ ಹಾಕ್ಕೊಂಡು ರುಬ್ಕೊತೀನಿ. ರುಬ್ಕೊಂಡು ದೋಸೆ ಮಾಡೋದು ತೋರಿಸ್ತೀನಿ ಹೇಗೆ ಮಾಡೋದು ಅಂತೇಳಿ. ಅಂದರೆ ಉದ್ದಿನಬೇಳೆ ಬೇಡ ಅಂತ ಅಷ್ಟೇ. ಕೂದಲು ಚೆನ್ನಾಗಿ ಬೆಳೆಯುತ್ತೆ ಇದಕ್ಕೆ ಹೆಸ್ರು ಕಾಳು ಮತ್ತು ಮೆಂತ್ಯ. ಮೆಂತ್ಯ ಹಾಗೆ ತಿನ್ನಿರಿ ಅಂದರೆ ತಿನ್ನಲ್ಲ, ಕಹಿ ಇರುತ್ತೆ ಅಂತೇಳಿ. ಹೀಗಾದರೆ ಎಲ್ಲರೂ ತಿಂತಾರೆ, ಅದಕ್ಕೋಸ್ಕರ ಹೆಲ್ತಿ ವೈಸ್ ಚೆನ್ನಾಗಿರುತ್ತೆ, ಬಿಸಿಲಿಗೆ ತಂಪು. ಮತ್ತು ಉದ್ದಿನಬೇಳೆ ಯೂಸ್ ಇಲ್ಲ, ಬೇಡ. ಬರೀ ಏನಿದ್ರು ಹೆಸ್ರು ಕಾಳು ಅಷ್ಟೆ. ನೆನೆ ಹಾಕ್ಕೊಂಡಿದ್ದೀನಿ, ಅನ್ನ ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ನೈಸಾಗಿ ರುಬ್ಕೊಂಬಿಡೋಣ. ಅನ್ನ ಹಾಕ್ತಾಯಿದ್ದೀನಿ. ದೋಸೆ ಒಳ್ಳೆ ಸ್ಮೂತಾಗಿ ಬರುತ್ತೆ, ಒಂಚೂರು ಅಂಟಲ್ಲ. ಎಷ್ಟು ತೆಳ್ಳಗಾದರೂ ಮಾಡ್ಕೊಬೋದು ನಾವು ದೋಸೆನ. ಎಷ್ಟು ತೆಳ್ಳಗೆ ಮಾಡಿದ್ರೂ ಒಂಚೂರು ಇದಾಗಲ್ಲ, ಸೂಪರಾಗಿ ಬರುತ್ತೆ ದೋಸೆ. ಬರೀ ಉದ್ದಿನಬೇಳೆ ಹಾಕಿ ಹಾಕಿ ಮಾಡಿರ್ತೀವಲ್ಲ, ಹಾಗಾಗಿ ಉದ್ದಿನಬೇಳೆ ಬೇಡ. ಈಗ ಇವೆಲ್ಲ ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ಳೋಣ. ಗಟ್ಟಿಗೆ ರುಬ್ಕೊಳ್ಳೋಣ. ಹಾಕ್ಕೊಂಡಿದ್ದೀನಿ. ಒಂದು ಜಾರ್ ಮಾತ್ರ ನೈಸಾಗಿ ರುಬ್ಕೊಳ್ಳೋಣ. ಒಂದು ಜಾರು ತರಿಯಾಗಿ ರುಬ್ಕೊಂಡಿದ್ದೀನಿ. ಅಂದರೆ ಫುಲ್ಲು ಎಲ್ಲದು ಫೈನಾಗಿ ಪೇಸ್ಟ್ ಮಾಡಿಕೊಂಡು, ಅಂದರೆ ನೈಸ್ ರುಬ್ಕೊಂಡ್ಬಿಟ್ರೆ ಒಂದು ಜಾರಲ್ಲಿ ಸ್ವಲ್ಪ ತರ್ತರಿಯಾಗಿರಬೇಕು, ಚೆನ್ನಾಗಿರುತ್ತೆ.
ಈಗ ಇದನ್ನು ಮಿಕ್ಸ್ ಮಾಡಿಟ್ಟು ಒಂದು 4ರಿಂದ 5 ಗಂಟೆ ನೆನೆಯಕ್ಕೆ ಬಿಡೋಣ. ಯಾಕಂದರೆ ಹಿಟ್ಟು ಹುಬ್ಬಬೇಕಲ್ವಾ, ಹಾಗೆ ಇದ್ದರೆ ಚೆನ್ನಾಗಾಗಲ್ಲ. ಹಿಟ್ಟು ಹುಳಿ ಬಂದರೆ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಬೋದು. ಬೆಳಿಗ್ಗೆನೂ ಹಾಕ್ತಾರೆ ಒಬ್ಬೊಬ್ಬರು, ನಾನು ಮಾತ್ರ ರುಬ್ಬಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕಿ ರುಬ್ಬಿಡ್ತೀನಿ. ಇದು ಉದ್ದಿನಬೇಳೆ ಹಾಕಲೇ ಇಲ್ಲ ದೋಸೆ ಅಂದರೆ ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೋಸ್ಕರ ಮೆಂತ್ಯ ಎಲ್ಲ ಹಾಕಿರ್ತೀವಲ್ಲ, ಸ್ಮೂತಾಗಿ ಬೇಳೆ ಎಲ್ಲ ಹಾಕಿರ್ತೀವಲ್ಲ, ಕಾಳಿನ ದೋಸೆ, ಹೆಸರು ಕಾಳಿನ ದೋಸೆ. ಇದು 4ರಿಂದ 5 ತಾಸು ನೆನೀಲಿ. ಬಸವ ಜಯಂತಿ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಚೂರು ಹಾಗೆ ಸಣ್ಣಕ್ಕೆ ಮನೆ ಹತ್ರನೇ ರಂಗೋಲಿ ಬಿಡಿಸಿದ್ದೀನಿ. ನೋಡಿ ಹೇಗಿದೆ ಅಂತ ಹೇಳಿ, ಚೆನ್ನಾಗಿದ್ರೆ ಹೇಳಿ.
ಇದಾದ್ಮೇಲೆ ದೋಸೆ ಮಾಡಬೇಕು.
ಇದಾದಮೇಲೆ ಇವಾಗ ದೋಸೆ ಮಾಡಬೇಕು. ಹಿಟ್ಟು ಹೇಗೆ ಬಂದಿದೆ ಅಂತ ನೋಡಬೇಕು. ಹೋಗಿ ಹೋಗಿ ನೋಡಿ, ಅವ್ರಿಗೆ ಡ್ಯೂಟಿಗೆ ಬೇರೆ ಟೈಮ್ ಆಗಿಬಿಡುತ್ತೆ. ನನ್ನ ರಂಗೋಲಿ ಹೇಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನಿನ್ನೆ 4 ತಾಸು ನೆನೆಯಕ್ಕೆ ಇಟ್ಟಿದ್ವಲ್ಲ ಫ್ರೆಂಡ್ಸ್, ಇದು ಹಿಟ್ಟು ಈಗ ಉಬ್ಬಿದೆ, ಚೆನ್ನಾಗಿ ಹುಳಿ ಬಂದಿದೆ. ಸೋಡಾ ಪುಡಿ ಹಾಕೋದು ಬೇಡ, ಸೋಡಾ ಪುಡಿ ಬೇಡ, ಸೋಡಾ ಪುಡಿ ಒಳ್ಳೇದಲ್ಲ ಹೆಲ್ತಿಗೆ, ಹಾಗಾಗಿ ಸೋಡಾ ಪುಡಿ ಅವಾಯ್ಡ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಉದ್ದಿನಬೇಳೆ ಹಾಕಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗಿದ್ರ ಕಾಂಬಿನೇಷನಾಗಿ ಚಟ್ನಿ ಮಾಡೋದು ತೋರಿಸ್ತೀನಿ, ತೆಂಗಿನಕಾಯಿ ಇಲ್ದಂಗೆ ಮಾಡೋದು ಚಟ್ನಿ. ಬನ್ನಿ ನೋಡೋಣ. ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡೋಣ ಅಂತ. ಇದು ಕಾಂಬಿನೇಷನ್ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಇವನ್ನೆಲ್ಲ ಫಸ್ಟ್ ಹುರ್ಕೊಳ್ಳೋಣ ಎಣ್ಣೆ ಹಾಕ್ಕೊಂಡು. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಫಸ್ಟು ಕಡಲೆಬೇಳೆ ಉದ್ದಿನಬೇಳೆನ ಹುರಿದು ತಗೊಂಡ್ಬಿಡೋಣ. ಚೂರು ಕೆಂಪುಗಾದರೆ ಸಾಕು. ಇದು ಸ್ವಲ್ಪ ಹಂಗೆ ಚೂರು ಕೆಂಪಗಾಗೋ ತನಕ ಹುರ್ಕೊಂಬಿಡೋಣ. ಅಲ್ಲೇ ಇಟ್ಟಿದ್ದೀನಿ ನೋಡು. ಯಾಕಂದರೆ ಎಲ್ಲ ಹುರಿಯೋ ತನಕ ಬಿಟ್ಟರೆ ಸೀದೋಗುತ್ತೆ, ಆಮೇಲೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಇದು ಚೂರು ಕೆಂಪಗಾಗಿದ ಕೂಡಲೇ ತಕ್ಕೊಂಬಿಡೋಣ. ಬರೀ ತೆಂಗಿನಕಾಯಿ ಹಾಕೇ ಮಾಡೋದೇ, ಒಂದೊಂದು ಟೈಮ್ ತೆಂಗಿನಕಾಯಿ ಇರಲ್ಲಪ್ಪ, ಹಾಗಾಗಿ ಈ ಥರನೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಈಗ ಇದಾಗಿದೆ, ತೆಗಿತೀನಿ. ಈಗ ಇದೇ ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊತಾ ಇದ್ದೀನಿ ಒಟ್ಟಿಗೆ. ಇದನ್ನು ಎಣ್ಣೆಲೆ ಬಾಡ್ಸ್ಕೊಳ್ಳೋಣ. ಒಂಚೂರು ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಳ್ಳೋಣ ಅಷ್ಟೇ. ಇದಕ್ಕಿನ್ನ ಚೂರು ಎಣ್ಣೆ ಬೇಕು ಅನಿಸುತ್ತೆ, ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಂಬಿಡೋಣ.
ಇದಾಗಿದೆ. ಇವಾಗ ಇದನ್ನ ರುಬ್ಕೊಂಡ್ಬಿಡೋಣ ತಣ್ಣಗಾಗಿ. ಈಗ ರುಬ್ಕೊಂಡ್ಬಂದೆ ಫ್ರೆಂಡ್ಸ್ ನೋಡಿ. ಈ ಹೆಸರು ಕಾಳು ದೋಸೆಗೆ ಈ ಕೊತ್ತಂಬರಿ ಸೊಪ್ಪಿನ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಮಾತ್ರ. ಈಗ ದೋಸೆ ಒಯ್ತೀನಿ, ಹೇಗೆ ಬರುತ್ತೆ ನೋಡಿ. ತುಂಬ ಫ್ಲಫಿಯಾಗಿ ಬರುತ್ತೆ, ಸೋಡಾ ಪುಡಿ ಬೇಡ ಏನು ಬೇಡ, ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಉದ್ದಿನಬೇಳೆ ಹಾಕಿದ್ರೇ ಚೆನ್ನಾಗಿ ಬರುತ್ತೆ ಅನ್ನೋದೇನಿಲ್ಲ, ಉದ್ದಿನಬೇಳೆ ಹಾಕ್ತೇನೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದರೆ ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಈ ಥರ ಮನೇಲಿ ಮಾಡಿಕೊಟ್ರೆ ಹೆಲ್ತಿಯಾಗಿ, ಅಂದರೆ ಆಗಿನ ಕಾಲದವರೆಲ್ಲ ಹೀಗೆ ಮಾಡ್ತಾ ಇದ್ದಿದ್ದಂತೆ. ಹಾಗಾಗಿ ನಮ್ಮ ಅಜ್ಜಿ ಜಾಸ್ತಿ ನಂಗೆ ಇದನ್ನು ಮಾಡಿಕೊಡ್ತಿದ್ರು. ನಮ್ಮ ಅಜ್ಜಿ ಡಿಶ್ ಇದು ಕೊತ್ತಂಬರಿ ಸೊಪ್ಪಿನ ಚಟ್ನಿ. ಆಗಿನ ಕಾಲದಲ್ಲಿ ಜಾಸ್ತಿ ಮಿಕ್ಸಿ ಎಲ್ಲ ಇರ್ತಿದ್ದಿಲ್ಲ, ಒಳ್ಕಲ್ಲಲ್ಲಿ ರುಬ್ಬಿ ಮಾಡ್ತಿದ್ರಂತೆ. ಹಾಗಾಗಿ ಇದು ಅವರು ಇಷ್ಟಪಟ್ಟು ಮಾಡಿಕೊಡೋರು, ನನ್ನ ಫೇವ್ರೇಟ್. ಈಗ ನನ್ನ ಗಂಡಂಗೆ ನಾನು ಮಾಡಿಕೊಡ್ತಾಯಿದ್ದೀನಿ, ಯಾಕಂದರೆ ಇವಾಗ ಸಮ್ಮರು ಅವ್ರು ಗಾಡಿ ಓಡಿಸ್ತಾರ, ಅವರಿಗೂ ಇದಾಗಲಿ ಅಂತ ಅಷ್ಟೇ. ಈಗ ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ನಾನು ಚೂರು ಬೆಣ್ಣೆ ಹಾಕ್ತಿದ್ದೀನಿ, ಚೆನ್ನಾಗಿರುತ್ತೆ ಅಂತ.
ಬೆಣ್ಣೆ ದೋಸೆನೂ ತಿನ್ನಂಗಾಗುತ್ತೆ.
ನಮ್ಮ ಮನೇಲಿ ಬೆಣ್ಣೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ನನಗೆ ಇಷ್ಟ ಇಲ್ಲ ಅಂದರೆ. ನಾನೇ ಮನೆಯಲ್ಲೇ ಮಾಡಿದ್ದು ಬೆಣ್ಣೆ. ನೀವು ಮನೇಲಿ ಮಕ್ಕಳಿಗೆಲ್ಲ ಮಾಡಿಕೊಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಹೆಸರು ಕಾಳು ಅಂದರೆ ತಂಪು, ಒಬ್ಬೊಬ್ರಿಗೆ ಕೂದಲು ಇರಲ್ಲ ಅಂತಾರೆ, ಕೂದಲು ತುಂಬ ಚೆನ್ನಾಗಿ ದಟ್ಟವಾಗಿ ಬೆಳೆಯುತ್ತೆ. ಆಮೇಲೆ ಕಣ್ಣಿಗೆ ಒಳ್ಳೆಯದು, ವಿಟಮಿನ್ಸ್ ಎಲ್ಲ ಇರುತ್ತೆ. ಕಾಳುಗಳು ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಹಿಂಗೆ ಮಾಡಿಕೊಟ್ರೆ ಕಾಳು ಇಷ್ಟಪಟ್ಟು ತಿಂತಾರೆ. ಅವಾಗ ಅವ್ರಿಗೆ ಗೊತ್ತೇ ಆಗಲ್ಲ ಹಿಂಗೆಲ್ಲ ಹಾಕಿದ್ದೀವಿ ಅನ್ನೋದು, ಅದಕ್ಕೋಸ್ಕರ ಅಷ್ಟೇ.
ಸ್ವಲ್ಪ ಬೇಯಲಿ. ಈಗ ದೋಸೆ ಆಗಿದೆ, ತೆಗಿತೀನಿ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೋಡಿ, ನಮ್ಮ ಮನೇಲಿ ಆಫೀಸಿಗೆ ಬೇರೆ ಟೈಮ್ ಆಗ್ತಿದೆಯಲ್ಲ, ಹಾಗಾಗಿ ಈಗ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಆಲೂಗೆಡ್ಡೆ ಪಲ್ಯ ಅಂದರೆ ಈ ಕಡೆ ಸೈಡ್ ಆದರೆ ಬಟಾಟಿ ಪಲ್ಯ, ಕೊತ್ತಂಬರಿ ಸೊಪ್ಪಿನ ಚಟ್ನಿ, ದೋಸೆ, ಮಸಾಲೆ ದೋಸೆ. ಹೋಟ್ಲಿಗೆ ಹೋದರೆ 50-60 ರೂಪಾಯಿ ಕೊಡಬೇಕು. ಮನೆಯಲ್ಲೇ ಆದರೆ ನೋಡಿ, ಒಂದು ಲೋಟ ಅಕ್ಕಿ ಹಾಕಿದ್ರೆ, ಈಗಂತೂ ರೇಷನ್ ಅಕ್ಕಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಒಂದೇ ಒಂದು ಲೋಟ ಹೆಲ್ತಿ ರೀ. ಬನ್ನಿರಿ, ನಮ್ಮ ವ್ಯೂವರ್ಸಿಗೆ ಹೇಳಂತ್ರಿ ಹೇಗಿದೆ ಅಂತ ಟೇಸ್ಟ್. ನಾನು ದೋಸೆ ತೆಗಿತೀನಿ, ಬನ್ನಿರಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನಿಮ್ಮ ದಯೆಯಿಂದ, ದೇವ್ರ ದಯೆಯಿಂದ ಚೆನ್ನಾಗಿದ್ದೀವಿ.
ಹಾಂ,
ಏನೋ ಇದು ಮಕ್ಕಳು ಹೆಲ್ದಿ ಫುಡ್ ಅಂತ ಆಸೆ ಪಟ್ಟು ಬೇರೆ ನಿಮ್ಮ ನೋಡೋರಿಗೆಲ್ಲ, ವ್ಯೂವರ್ಸ್ಗೆಲ್ಲ ತೋರಿಸ್ಬೇಕಂತ ನನ್ನ ಹೆಂಡ್ತಿ ಮಾಡ್ತಾವಳೆ. ಚಿಕ್ಕ ಮಕ್ಕಳಿಗೆ ತುಂಬ ಹೆಲ್ದಿ ಅಂತೆ ಫುಡ್ ಇದು, ಆಯಿತಾ? ನೋಡಿ, ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ, ಆಯಿತಾ? ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಎಲ್ರಿಗೂ ಇವತ್ತು ಬಸವ ಜಯಂತಿ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಯಾರ್ಯಾರು ಏನೇನು ಒಡವೆ, ಜ್ಯುವೆಲ್ಸ್ ಏನೇನು ಪರ್ಚೇಸ್ ಮಾಡ್ತೀರಾ ಅಂತ ತಿಳಿಸಿ ಫ್ರೆಂಡ್ಸ್ ಕಮೆಂಟಲ್ಲಿ.
ಬಾಯ್.
ನಮ್ಮ ಮನೇಲಿ ಏನು ಕೊಡ್ಸಲ್ಲ ಅಂತಾರೆ, ಅದಕ್ಕೆ.
ಕೊಡ್ಸಲ್ಲ, ಕೊಡಿಸ್ತೀನಿ. ನನ್ನ ಕೈಯಲ್ಲಿ ಏನು ಶಕ್ತಿ ಐತೋ ಅದನ್ನು ನಾ ಇವತ್ತು ಸಂಜೆ ಕೊಡಿಸ್ತೀನಿ ಅವ್ನಿಗೆ.
ನೀವು ಏನೇನೆಲ್ಲ ತಗೊಂಡ್ರಿ ಅಂತ
ಎಷ್ಟು 200 ಆಗುತ್ತೋ 500 ಆಗುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಒಂಚೂರು ಬಂಗಾರ ಕೊಡಿಸ್ತೀನಿ. ನೀವು ಏನೇನು ತಗೊಂಡ್ರು ಅಂತ ಕಮೆಂಟಲ್ಲಿ ಹೇಳಿ.
ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್, ನಾವು ನೋಡ್ತೀವಿ, ಚೆಕ್ ಮಾಡ್ತೀವಿ. ಬಾಯ್.